ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ, ಈ ಒಂದು ಯಾವುದಾದ್ರೂ ಒಂದು ಇಮೇಜ್ ಆಗಲಿ, ಒಂದು ಫೋಟೋ ಆಗಲಿ, ಒಂದು ಯಾವುದಾದ್ರೂ ಪಿ ಡಿ ಎಫ್ ಆಗಲಿ, ಅದನ್ನು ಎಮ್ ಬಿಯಿಂದ ಕೆ ಬಿ ಕನ್ವರ್ಟ್ ಮಾಡೋದು ಹೇಗೆ ಅಂತ. ಫಾರ್ ಎಕ್ಸಾಂಪಲ್, ನನಗೀಗ ಏನಿದೆಪ್ಪ ಅಂದರೆ, ನಾನೊಂದು ಫೋಟೋ ತೆಗೆದಿದ್ದೀನಿ, ಅದು ಫೋಟೋ ತೆಗಿತೀನಿ, ಅದು ಸುಮಾರು ಒಂದು ಎರಡು ಎಮ್ ಬಿ ಇರ್ಬೋದು. ಅದನ್ನು ನನಗೆ ಫಿಫ್ಟಿ ಕೆ ಬಿ ಬಿಲೋ ತಗೋಬೇಕು. ಹೇಗೆ ತಗೋಬೋದು ತಗೋಬೇಕು ಅಂತ ಮೊದಲಿಗೆ ನೋಡಿ ಸ್ನೇಹಿತರೆ, ನಿಮ್ದು ಯಾವ ಫೋಟೋ ಬೇಕೋ ಆ ಫೋಟೋ ಸೆಲೆಕ್ಷನ್ ಮಾಡಿ. ಅದು ನಿಮ್ಮ ಗ್ಯಾಲರಿಯಲ್ಲಾದರೂ ಇರಲಿ, ನಿಮ್ಮ ಒಂದು ಡೈರೆಕ್ಟ್ ಕ್ಯಾಮ್ರಾದಲ್ಲಾದರೂ ಇರಲಿ. ನೋಡಿ, ಈಗ ನಾನೇನು ಮಾಡ್ತೀನಪ್ಪ ಅಂದರೆ, ಒಂದು ಫೋಟೋನ ಕ್ಲಿಕ್ ಮಾಡ್ತೀನಿ ನನ್ನ ಮೊಬೈಲಲ್ಲಿ. ನೋಡಿ, ಕ್ಯಾಮ್ರಾ ಆನ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಫೋಟೋವನ್ನು ಕ್ಲಿಕ್ ಮಾಡ್ತೀನಿ ನಾನು. ಕ್ಲಿಕ್ ಮಾಡಿದೆ, ಈ ರೀತಿ ಕ್ಲಿಕ್ ಮಾಡಿದೆ. ನೋಡಿ, ಇದನ್ನು ಏನು ಮಾಡ್ಬೇಕು ನಾನು ಇಲ್ಲಿ ಗ್ಯಾಲರಿಯಲ್ಲಿ ಈ ಥರ ಎಡಿಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಫಸ್ಟು ಚೆನ್ನಾಗಿ ಎಡಿಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಡಿಟ್ ಮಾಡ್ಕೋಬೇಕು ಫಸ್ಟು. ಈ ರೀತಿ ಎಡಿಟ್ ಮಾಡ್ಕೊಳ್ಳಿ ಫೋಟೋ. ಈ ರೀತಿ ಎಡಿಟ್ ಮಾಡ್ಕೋಬೇಕು. ಡನ್ ಅಂತ ಕೊಟ್ಟು ಸೇವ್ ಕೊಡಿ ಸ್ನೇಹಿತರೆ. ಸೇವ್ ಕೊಡಬೇಕೀಗ. ಈ ಸೇವ್ ಕೊಟ್ಟ ಮೇಲೆ ಏನು ಮಾಡಬೇಕಪ್ಪ ಅಂದರೆ, ನಾವು ಗೂಗಲ್ಗೆ ಹೋಗಬೇಕು. ಗೂಗಲಲ್ಲಾಗಲಿ ಕ್ರೋಮ್ಗಾದರೂ ಹೋಗಲಿ, ಇಲ್ಲಿ convert image below fifty K B. ನನಗೆ ಫಿಫ್ಟಿ ಕೆ ಬಿ ಬೇಕು, ನಿಮ್ಗೆ ಹಂಡ್ರೆಡ್ ಕೆ ಬಿ ಬೇಕಂದ್ರೆ ಹಂಡ್ರೆಡ್ ಕೆ ಬಿ ಅಂತ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಕೆ ಬಿ ಬೇಕೋ ಆ ಥರ ಇಟ್ಕೊಳ್ಳಿ. ಈಗ ನನಗೆ ಎಷ್ಟು ಬೇಕಪ್ಪ ಅಂದರೆ ಫಿಫ್ಟಿ ಕೆ ಬಿ ಬೇಕು. ನೀವೇನಾದರೂ ಟೈಪ್ ಮಾಡ್ಬೋದು ಇಲ್ಲಿ convert image below fifty K B ಅಂತ. ಈ ರೀತಿ ಆಪ್ಷನ್ ಬರುತ್ತೆ. ನಾನು ಇಲ್ಲಿ ಯಾವ ಆಪ್ಷನ್ ಆದರೂ ತಗೋಬೋದು ಸ್ನೇಹಿತರೆ. ನಾನು ಫಸ್ಟ್ ಆಪ್ಷನ್ ತೊಗೊತೀನಿ, compress image fifty K B ಅಂತ ಇದೆ ನೋಡಿ, ಇದನ್ನು ಆಪ್ಷನ್ ತಗೊತೀನಿ. ಈ ಥರ ತಗೊಂಡಾಗ ಇಲ್ಲಿ ಸೆಲೆಕ್ಟ್ ಇಮೇಜ್ ಅಂತ ಬಂತು ನೋಡಿ ಸ್ನೇಹಿತರೆ. ಈ ಸೆಲೆಕ್ಟ್ ಇಮೇಜ್ ಮೇಲೆ ಟಿಕ್ ಮಾಡಬೇಕು. ಇಲ್ಲಿ ಫೋಟೋಸ್ ಎಲ್ಲ ಬರುತ್ತೆ. ನಾನು ಆವಾಗಲೇ ಫೋಟೋ ತಗೊಂಡಲ್ಲ, ಫೋಟೋ ಎಡಿಟ್ ಮಾಡಿದ್ನಲ್ಲ, ಅದು ಇಲ್ಲಿ ಬಂತು ನೋಡಿ ಸ್ನೇಹಿತರೆ. ಅದನ್ನು ಸೆಲೆಕ್ಷನ್ ಮಾಡಿದೆ. ಈಗ ಏನು ಮಾಡ್ತು, ಡನ್ ಅಂತ ಕೊಡ್ಬೇಕು ಸ್ನೇಹಿತರೆ. ಡನ್ ಅಂತ ಕೊಟ್ಟಾಗ ಇಲ್ಲಿ ನೋಡಿ, ಸೈಜ್ ಫಿಫ್ಟಿ ಕೆ ಬಿ ಅಂತಿದೆ. ನಾನು ನಾನು ತಗೊಂಡಿರೋ ಸೈಜ್ ಎಷ್ಟಿದೆ ಅಂದರೆ hundred and one K B ಇದೆ. ಇಲ್ಲಿ ಕೆಳಗೆ, ಇಲ್ಲಿ ಫೋಟೋ ಕೆಳಗೆಲ್ಲ ಡೀಟೇಲ್ಸ್ ಬಂದಿದೆ ನೋಡಿ. ಆದರೆ ನನಗೆ ಎಷ್ಟು ಬೇಕು, ಫಿಫ್ಟಿ ಕೆ ಬಿ ಒಳಗಿರಬೇಕು, ಬಿಲೋ ಫಿಫ್ಟಿ ಕೆ ಬಿ ಒಳಗಿರಬೇಕು. ಸೆಲೆಕ್ಷನ್ ಮಾಡುತ್ತೆ. ಇಲ್ಲಿ ಪಕ್ಕದಲ್ಲಿ ಕಂಪ್ರೆಸ್ ಅಂತಿದೆಯಲ್ಲ, ಈ ಕಂಪ್ರೆಸ್ ಮೇಲೆ ಟಚ್ ಮಾಡ್ಬೇಕು ಸ್ನೇಹಿತರೆ. ಈ ಕಂಪ್ರೆಸ್ ಮೇಲೆ ಹಿಂಗೆ ಟಚ್ ಮಾಡಿದಾಗ ಏನಾಯಿತು ನೋಡಿ, ಈ ಥರ ಬಂತು. ಈ ಥರ forty eight K forty eight K B ಆಯಿತು. ಇದು ಏನು ಮಾಡಬೇಕು, ನಾವೀಗ ಡೌನ್ಲೋಡ್ ಅಂತ ಕೊಡಬೇಕು ಸ್ನೇಹಿತರೆ. ಡೌನ್ಲೋಡ್ ಅಂತ ಕೊಟ್ಟಾಗ ಈ ಥರ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಇದನ್ನು ಬ್ಯಾಕ್ ತೆಗೆದುಕೊಳ್ಳಿ. ಈಗೇನಾಗುತ್ತೆ, ನಿಮಗೆ ಫೈಲು ಡೌನ್ಲೋಡ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಓಪನ್ ಮಾಡಿ. ಈಗ ಇದನ್ನು ನೋಡಿ, ನಿಮ್ಮ ಒಂದು ಗ್ಯಾಲರಿಯಲ್ಲೂ ಕುತ್ಕೊಂಡಿರ್ತದೆ ಇದು. ನಿಮ್ಮ ಗ್ಯಾಲರಿಯಲ್ಲಿ ಹೋಗಿ ಡೈರೆಕ್ಟು ಇಲ್ಲಿ ಬಂದಿದೆ ನೋಡಿ, ಗ್ಯಾಲರಿಯಲ್ಲಿ ಹೋಗಿ ನೋಡಿ. ಇದು ಫಸ್ಟ್ ನಾನು ಈ ಫೋಟೋ ಫಸ್ಟ್ ತೆಗೆದಿರೋದು. ಇದು ಎಷ್ಟಿದೆಯಪ್ಪ ಅಂತ ಡೀಟೇಲ್ಸ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ. Details hundred and one K B ಇದೆ. ನಾನು ಈಗ ಕಂಪ್ರೆಸ್ ಮಾಡಿದ್ದು ಗ್ಯಾಲರಿಯಲ್ಲಿ ಬಂದು ಕೂತ್ಕೊಂಡಿದೆ. ಇದೆಷ್ಟು ಕೆ ಬಿ ಇದೆ ಅನ್ನೋದನ್ನು ನೋಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಫಾರ್ಟಿ ಏಯ್ಟ್ ಕೆ ಬಿ ಇದೆ. ಅಂದರೆ ನನಗೆ ಹಂಡ್ರೆಡ್ ಕೆ ಬಿ ಒಳಗಿತ್ತು. ಸೊ ನಾನು ಇದನ್ನು ಹಂಡ್ರೆಡ್ ಕೆ ಬಿಯಲ್ಲಿ ಫಿಫ್ಟಿ ಕೆ ಬಿ ಒಳಗೆ ಕನ್ವರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿ ನಿಮಗೆ ಯಾವುದೇ ಒಂದು ಇದಿರಲಿ, ಯಾವುದೇ ಒಂದು ಈ, ಆ, ಯಾವುದೇ ಒಂದು ಫೋಟೋ ಆಗಲಿ ಏನೇ ಆಗಲಿ ನಾವೇನು ಮಾಡಬೇಕು, ಈ ರೀತಿ ನೀವು ಕ ಒಂದು ಪಿ ಡಿ ಎಫನ್ನು ಪಿ ಡಿ ಎಫ್ ಆಗಲಿ ಒಂದು ಇಮೇಜ್ ಆಗಲಿ ನೀವು ಕೆ ಬಿ ಮುಖಾಂತರ ಕನ್ವರ್ಟ್ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಯಾವ ಮೊಬೈಲಲ್ಲಾದರೂ ಆಗಲಿ ಈ ಥರ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇನ್ನೂ ಹೆಚ್ಚು ವಿಚಾರಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you.